ಹಲೋ ಫ್ರೆಂಡ್ಸ್, ಎಲ್ಲರಿಗೂ ಮಮತಾ ದಿನಚರಿಗೆ ಸ್ವಾಗತ. ಇವತ್ತಿನ ವಿಡಿಯೋನ ಶುರು ಮಾಡ್ತೇನೆ. ಇವತ್ತು ಶನಿವಾರದ ಸಾಯಂಕಾಲದಿಂದನೇ ವಿಡಿಯೋನ ಶುರು ಮಾಡಿರುವಂಥದ್ದು. ಯಾವ ರೀತಿಯಾಗಿತ್ತು, ಏನು ಮನೆಯಲ್ಲಿ ಅವತ್ತಿನ ದಿನ ಅನ್ನೋದನ್ನ ಇಲ್ಲಿ ಶೇರ್ ಮಾಡ್ಕೋತಾ ಇದ್ದೀನಿ. ಆವತ್ತು ಶನಿವಾರ ಬೆಳಗ್ಗೆ ಅಯ್ಯಪ್ಪ ಸ್ವಾಮಿ ಫೋಟೋನ ತಂದು ಕೆಳಗಡೆ ಇಕ್ಕಿದ್ರು. ಅಂದರೆ ಇಷ್ಟು ದಿನ ಮೇಲೆ ಇಕ್ಕಿ ಪೂಜೆ ಮಾಡ್ತಾಯಿದ್ರು, ಇನ್ನು ದೀಪ ಇಕ್ಬಿಟ್ಟು ಹೋಗ್ತಾರಲ್ವ, ದೀಪ ನೋಡ್ಕೊಬೇಕಾಗುತ್ತೆ, ಮೇಲೆಲ್ಲ ಹೋಗಿ ನೋಡ್ಕೊಳಕ್ಕಾಗೋದಿಲ್ಲ. ಅದಕ್ಕೋಸ್ಕರ ಫೋಟೋ ತಂದು ಕೆಳಗಡೆ ಇಕ್ಬಿಟ್ಟು ಇಲ್ಲೇ ದೀಪ ಎಲ್ಲ ಅಂಟಿಸ್ಬಿಟ್ಟು ಹೋಗುವಂಥದ್ದು. ಶನಿವಾರ ಬೆಳಗ್ಗೆನ ಅಯ್ಯಪ್ಪ ಸ್ವಾಮಿನ ತಂದು ಕೆಳಗಡೆ ಇಕ್ಕಿದ್ದಿದೆ. ಫಸ್ಟ್ ಟೈಮ್ ನಾವು ಮೇಲೆ ಕೆಳಗಡೆ ಅಂತ ಚೇಂಜ್ ಮಾಡಿದ್ದು ಅಯ್ಯಪ್ಪ ಸ್ವಾಮಿನ.
ನಾನು ಮಾಡ್ತೀನಿ ಅನ್ಕೊಂಡೆ.
ಹ್ಮ್.
ಅಲ್ಲಿ ಮಾಡ್ಕೊಟ್ರೆ ಮಾತ್ರ ತಿನ್ನೋದು ಅಮ್ಮಮ್ಮ. ನಾವು
ಎಲ್ಲಿ ನಾನೇ ಮಾಡ್ತೀನಿ ಅಂತ ಅವನು.
ಅಮ್ಮ ಮಾಡಿಕೊಟ್ರೆ ತಿಂತೀವಿ ಅಮ್ಮಮ್ಮ, ನಿನಗೆ ಗೊತ್ತಿಲ್ವಾ?
ನಾನು ಮಾಡ್ಕೊಡ್ತೀನಿ, ಅಮ್ಮ ಹ್ಞೂ ಅನ್ನೋರ್ಗು ಬೇಡ.
ಹೆಲ್ಪ್ ಮಾಡುತ್ತೆ. ನಾನು ಒಬ್ಬನೇ ಮಾಡ್ಕೋಬೇಕು ಅದು ಕತೆ.
ಹಾಯ್ ಬಂಟು.
ಹಾಯ್.
ಹಂಗ್ ಮಾಡ್ಬೇಡ, ಕ್ಯಾಮ್ರಾ ಮುಂದೆ ಹೊಡಿಯಂಗಿಲ್ಲ ಚಿಕ್ಕ ಮಕ್ಕಳನ್ನ.
ನೀನೇನು ತೀಟೆಗಳು ಮಾಡಿದ್ರೆ ಸಾಕು, ಅವನ್ನ ಪಾಪ ಓವರ್ ಆ್ಯಕ್ಟಿಂಗ್ ಮಾಡ್ಸೋದು ಸಾಕಲ್ಲ ಬಂಟು.
ಅಲ್ಲಲ್ಲಲ್ಲಲ್ಲ.
ಸುಮ್ಮನೆ ಇರ, ಅವ್ನಿಗೆ ಯಾಕೆ ಇರಿಟೇಟ್ ಮಾಡ್ತೀಯಾ?
ಹೋಗು, ಮುಂದೆ ಹೋಗು, ಕಾಣಿಸ್ತದೆ ತಾನೆ.
ಹ್ಞೂ, ಕಾಣಿಸ್ತಾನೆ ಬಿಡು, ನಾನೇ ಹೋಗ್ತೀನಿ.
ಒಂದ್ ಜಗ್ ಚಾ ಹಾಕ್ತೀನಿ ನೋಡೋಣ.
ಏನಾಗ್ತೀಯಾ?
ಒಂದ್ ಜಗ್ ಚಾ.
ಚಾ
అట్లా అనుకుంటాయి.
ಫೋನಲ್ಲಿ ಹಾಕ್ತೀಯಾ?
ಅಲ್ಲ ಅಲ್ಲ ಅಲ್ಲ, ಆಗ್ತಿದ್ದೆ.
ಹ್ಞೂ, ಆಗ್ತಾ ಇದೆಯಾ ಒಂದು ಜಗ್ ಚಾ? ಅದು ನಾವಮ್ಮ ಬಂದರೆ ಆಗೋ ಚಾ, ನಾವೆಲ್ಲ ಮಾಡಲ್ಲ,
ಆಗ ಒಂದ್ಸತಿ చూపించు, జగ్గు చూపించు కంచులో.
ನಾವೆಲ್ಲ ಮಾಡಲ್ಲ.
ఇంకా
ನಮ್ಮಮ್ಮ ಬಂದು ಮಾಡಿದ್ದನ್ನ ಚಾ ಅಲ್ಲ ಬಂಟ, ನಾವೆಲ್ಲ ಮಾಡ್ಕೊಂಡು ಕುಡಿಯೋ ಸೀನೇ ಇಲ್ಲ, ನಾವು ಮಾಡ್ಕೊಂಡು ಕುಡಿಯಲ್ಲ, ರೇರ್ ನಾವೆಲ್ಲ ಮಾಡ್ಕೊಂಡು ಕುಡಿಯೋದು.
ఇంకా ಇದು ಕತೆ.
ಹೌದು, ಇರೋ ಕತೆನೇ ಅಲ್ಲ ಬಂಟ. ಹ್ಞೂ,
ಏನಿದೆಯಾ ಬಿಡ.
ನನಗೆ ಟೀ ಮೇಲೆ ಅಷ್ಟೊಂದು ವ್ಯಾಮೋಹವಿಲ್ಲ.
ಹ್ಞೂನಂತ. ಹ್ಞೂ ಸರೇಮ್ಮ.
ಇಲ್ಲಿ ರವೆ ಉಂಡೆಗೆ ರವೆ ರೆಡಿ ಆಗ್ತಾ ಇದೆ.
వాళ్ళది వాళ్ళది మనమే చేసిందాం, తాగుదాం.
ಹ್ಞೂ, ರವೆ ಉಂಡೆ ಎಲ್ಲ ರೆಡಿ ಮಾಡಿಕೊಂಡು ಆಮೇಲೆ ಮತ್ತೆ ನೋಡೋಣ ಪ್ಯಾಕಿಂಗ್.
ఆడ పాలు టీలా.
ಯಾವಾಗಲೂ ಕೆಳಗಡೆ ಇಕ್ಕೊತಾ ಇದ್ದೆ, ಈ ಸರಿ ಸ್ವಲ್ಪ ಲೇಟ್, ತುಂಬ ದಿನ ಹಾಕಿದ್ರಿಂದ ನಾನು ಮೇಲೆ ಇಕ್ಕ್ರಿ ಅಂತೇಳಿ ಮೇಲೆ ಇಕ್ಸಿದಂಥದ್ದು. ತಂದಿದ್ದಾಯಿತು ಫೋಟೋ ಎಲ್ಲ. ಬೆಳಗ್ಗೆ ಎಲ್ಲ ಪೂಜೆ ಅದೆಲ್ಲ ಆಯಿತು. ಇವಾಗ ಈವ್ನಿಂಗ್ ಎಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಅಂದರೆ ನಾಳೆ ಬೆಳಗ್ಗೆಗೆ ಏನು ಬೇಕೋ ಪೂಜೆಗೆಲ್ಲ ಇವಾಗ ರೆಡಿ ಮಾಡಿಬಿಟ್ರೆ ಬೆಳಗ್ಗೆಗೆ ಟೆನ್ಷನ್ ಇರೋದಿಲ್ಲ. ಯಾಕಂದರೆ ಬೆಳಗ್ಗೆ ಬೇಗನೆ ಹೊರಡಬೇಕಾಗುತ್ತೆ. ಐದು ಐದುವರೆಗೆಲ್ಲ ನಾವು ಮನೆ ಬಿಡಬೇಕು. ಹಾಗಾಗಿ ನಾನು ಬೇಗ ಬೇಗ ನೈಟೇ ಎಲ್ಲ ಎಷ್ಟಾಗುತ್ತೋ ಅಷ್ಟು ಅರೇಂಜ್ ಮಾಡ್ಕೋತಾ ಇದ್ದೀನಿ. ಅಮ್ಮನೂ ಅಷ್ಟೇ ಒಂದು ಕಡೆ ರವೆ ಉಂಡೆಗೆ ರೆಡಿ ಮಾಡ್ಕೋತಿದ್ರು, ನೋಡ್ತಾ ಇದ್ರಲ್ವ. ಇನ್ನು ಪ್ಯಾಕಿಂಗ್ ಮಾಡುವಂಥದ್ದೆಲ್ಲ ಇತ್ತು. ಅಷ್ಟರಲ್ಲಿ ದೇವ್ರ ಮನೆ ಒಳಗೆ ಇರೋ ಕೆಲಸ ಮುಗಿಸ್ಕೊಂಬಿಟ್ರೆ ಮತ್ತೆ ಪ್ಯಾಕಿಂಗ್ ಹೋಗೋಣ ಅಂದ್ಬಿಟ್ಟು ದೇವ್ರ ಮನೇಲಿರೋ ಕೆಲಸನ ಮುಗಿಸ್ಕೋತಾ ಇದ್ದೀನಿ. ದೀಪ ಸಹ ರೆಡಿ ಮಾಡಿದ್ದೀನಿ. ಒಳಗಡೆ ಸುಣ್ಣ ಹಾಕ್ಬಿಟ್ಟು ಇಕ್ಕುವಂಥದ್ದು ಎಣ್ಣೆನ, ಯಾಕಂದರೆ ಎಣ್ಣೆ ಜಾಸ್ತಿ ಇರೋದಿಲ್ಲ ಸುಣ್ಣ ಹಾಕ್ಬಿಟ್ಟು ಇಕ್ಕೋದ್ರಿಂದ. ಅದಕ್ಕೋಸ್ಕರ ಒಳಗಡೆ ಸುಣ್ಣ ಹಾಕ್ಬಿಟ್ಟು ಆಚೆಲ್ಲ ಅರಶಿನ ಹಾಕ್ಬಿಟ್ಟು ಕುಂಕುಮದಿಂದ ಇಕ್ಕೊಂಡು ಮತ್ತು ದೀಪನ ಇಟ್ಕೊಳ್ಳುವಂಥದ್ದು.
ನಾನು ರೆಡಿ ಮಾಡ್ಕೋತಾ ಇದ್ದೆ. ಅಷ್ಟರಲ್ಲಿ ಇಲ್ಲ ಅಮ್ಮ ಸಹ ರವೆ ಉಂಡೆಗೆ ಮ್ಯಾಕ್ಸಿಮಮ್ ರವೆ ಎಲ್ಲ ಹುರ್ಕೊಂಡಿದ್ರು. ಇನ್ನು ಕೆಲವೊಂದೆಲ್ಲ ರೆಡಿ ಮಾಡಿಕೊಡ್ತೀನಿ ನಾನು ಸಹ, ಅಮ್ಮ ಮಾಡ್ಕೊತಾರೆ, ಅಮ್ಮಗೆ ಈಸಿ ಆಗುತ್ತೆ ಅಂದ್ಬಿಟ್ಟು ಅಷ್ಟೇ. ಎಲ್ಲ ಒಬ್ಬರೇ ನಿಂತ್ಕೊಂಡು ಮಾಡೋಕ್ಕೆ ಸ್ವಲ್ಪ ಕಷ್ಟ ಅನಿಸುತ್ತಲ್ವ, ಅದಕ್ಕೋಸ್ಕರ ಯಾಕಂದ್ರೆ ರವೆ ಹುರಿಯೋದೇ ಸ್ವಲ್ಪ ಟೈಮ್ ಜಾಸ್ತಿ ತಗೊಳ್ಳುತ್ತೆ, ಅದರಲ್ಲಿ ಇದು ಎಲ್ಲ ರೆಡಿ ಮಾಡ್ಕೊಳ್ಬೇಕು ಅಂದರೆ ಸ್ವಲ್ಪ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ನಾನು ಕೆಲವೊಂದು ರೆಡಿ ಮಾಡಿಕೊಡ್ತಾಯಿದ್ದೆ, ಕೆಲವೊಂದು ಅಮ್ಮನೂ ಮಾಡ್ಕೋತಾಯಿದ್ರು. ಇಲ್ಲಿ ಡ್ರೈ ಫ್ರೂಟ್ಸು ಮತ್ತು ಕೊಬ್ಬರಿ ಇದನ್ನೆಲ್ಲ ಸಹ ರೆಡಿ ಮಾಡ್ಕೊಡ್ತಾಯಿದ್ದೀನಿ. ಕೊಬ್ಬರಿ ಅಷ್ಟೇ, ನಾನು ಕಳ್ಸಕ್ಕೆ ಇಕ್ಕಿದ್ನಲ್ವ, ಅದೇ ತೆಂಗಿನಕಾಯಿ ಫ್ರಿಜ್ಜಲ್ಲಿತ್ತು, ಚೆನ್ನಾಗಿ ಒಣಗೋಗಿತ್ತು. ಸರ್ ಅದನ್ನೇ ಇಲ್ಲಿ ಉಪಯೋಗಿಸೋಣ ಅಂತ ಅದನ್ನೇ ಉಪಯೋಗಿಸ್ತಾ ಇದ್ದೀನಿ. ಹೇಗಿದ್ರು ಪ್ರಸಾದಕ್ಕೆ ಅಲ್ವಾ ಅವ್ರು ತಿನ್ನೋದಕ್ಕೆ ಅಂದ್ಬಿಟ್ಟು ಅದನ್ನೇ ಉಪಯೋಗಿಸ್ತಾ ಇರುವಂಥದ್ದು. ತುಂಬ ಅಂದರೆ ತುಂಬ ದಿನ ಸ್ಟೋರ್ ಇರೋದಿಲ್ಲ, ಅದಕ್ಕೋಸ್ಕರ ನಾನು ಶನಿವಾರ ಸಾಯಂಕಾಲ ಮಾಡೋಣ ಅಂತಂದರು ಅಮ್ಮ. ಸರಿ ಆಯಿತು ಹಾಗೆ ಮಾಡಿರಿ, ಶನಿವಾರ ಸಾಯಂಕಾಲ ಮಾಡಿಬಿಟ್ಟು ಹಂಗೆ ಸ್ವಲ್ಪ ಒಣ್ಗಕ್ಕೆ ಬಿಟ್ಬಿಟ್ರೆ ಸ್ವಲ್ಪ ಹೊತ್ತು ಒಣ್ಕೊಂಬಿಟ್ರೆ ಮತ್ತೆ ಹಂಗೆ ಪ್ಯಾಕ್ ಮಾಡ್ಬೋದಂತ ನಾನು ಅಂದ್ಕೊಂಡೆ.
ಅಮ್ಮ ಇದೆ, ಅಮ್ಮ ಇಲ್ಲ ಎಂದಕ್ಕೂ ಶೂ ಅಣಿಸಿದೆ, ಎಂದಕ್ಕೂ ಯಾರಿಗೂ ಗೊತ್ತಿಲ್ಲ.
ಇಲ್ಲಿ ಒಂದು ಕಡೆ ಅಡುಗೆ ಸಹ ಮಾಡ್ತಾಯಿದ್ರು, ಅಂದರೆ ಸೊಪ್ಪು ಸಾಂಬಾರು ಮಾಡೋಣ ಅಂತ. ಅವತ್ತು ಸ್ವಾಮಿಗಳೆಲ್ಲ ನೈಟ್ ಊಟಕ್ಕೆ ಬರ್ತೀವಿ ಅಂದರೆ, ಯಾಕಂದರೆ ದೇವಸ್ಥಾನಕ್ಕೆಲ್ಲ ಹೋಗಿ ಬರೋಷ್ಟ್ರಲ್ಲಿ ಲೇಟ್ ಆಗಿಬಿಡುತ್ತೆ. ಮತ್ತು ಅವರು ಸಹ ಸ್ವಲ್ಪ ಶಾಪಿಂಗ್ ಎಲ್ಲ ಇರುತ್ತೆ, ಅಂದರೆ ಟಿ ಟಿಗೆಲ್ಲ ತೊಗೊಳ್ಳುವಂಥದ್ದು ಅದು ಇದು ಶಾಪಿಂಗ್ ಇತ್ತು, ಪೂಜೆ ಸಾಮಾನೆಲ್ಲ ತರುವಂಥದ್ದು. ಅವರು ಹೋಗಿದ್ರು, ಲೇಟ್ ಆಗಿಬಿಡ್ತಾಯಿತ್ತು, ಅದಕ್ಕೋಸ್ಕರ ಮನೆಯಲ್ಲೇ ಬಂದು ಊಟ ಮಾಡ್ಕೋತೀವಿ ಅಂದರು. ಅದಕ್ಕೆ ಸೊಪ್ಪು ಸಾಂಬಾರಿಗೆಲ್ಲ ಏನು ಬೇಕೋ ಅದು ರೆಡಿ ಮಾಡಿಕೊಟ್ಟಿದ್ದೆ. ಅಮ್ಮ ನಾನು ಬೇಯಿಸ್ಕೊಂಡು ಮಾಡ್ಕೊಡ್ತೀನಿ ಬಿಡು, ನೀನು ಬೇರೆ ಕೆಲಸ ನೋಡ್ಕೊ ಅಂತ ಹೇಳಿದ್ರು. ಅದಕ್ಕೆ ಎಲ್ಲ ಬೆಳ್ಳುಳ್ಳಿ ಈರುಳ್ಳಿ ರೆಡಿ ಮಾಡಿಕೊಟ್ಟಿದ್ದೆ ಫಸ್ಟ್, ನಾನು ಏನು ಬೇಕೋ ಅದಕ್ಕೆಲ್ಲ ಅಂದರೆ ಸೊಪ್ಪೆಲ್ಲ ರೆಡಿ ಮಾಡ್ಕೊಂಡಿದ್ರು. ಇವಾಗ ಅಮ್ಮ ಒಂದು ಕಡೆ ಸಾಂಬಾರು, ಒಂದು ಕಡೆ ರವೆ ಉಂಡೆ ಮಾಡ್ತಾವ್ರೆ. ನಾನು ಏನು ಬೇಕೋ ಅದನ್ನ ಪ್ರಿಪೇರ್ ಮಾಡಿಕೊಡ್ತಾಯಿದ್ದೀನಿ.
ಭಯ್ಯ, ನಾನು ಮಾಡೋದಲ್ಲ ಅದು, ತುಪ್ಪ ಹಾಕಿದ್ರೇನೆ ಅದು ತುಪ್ಪದ ಅಡುಗೆನೇ ಅದು. ಏನು ತುಪ್ಪ ಅಂದರೆ?
ಇಲ್ಲಿ ರವೆ ಹುರಿತಿದ್ದೆ ಅಮ್ಮಮ್ಮ.
ಹ್ಞೂ.
ಇಲ್ಲಿ ನೋಡಿದ್ರೆ ಇವರಿಬ್ರು ಇದೇನು ಮಾಡ್ತಿದ್ದಾರೆ ಇವರಿಬ್ರು ಇವ್ರಿಗೆ ಗೊತ್ತಾಗಬೇಕು.
అది కూడా అది ఫోన్లో మాట్లాడతాడా నన్ను మాట్లాడదు నాకే కన్ఫ్యూజ్.
ಹ್ಞೂ అవును, అట్లే ఏదో ఒకసారి మాట్లాడుతూ ఉంటే.
ನೋಡಿ, ನಮ್ಮ ತಾತಾಗೆ ನಾನು ವೀಡಿಯೋ ಮಾಡ್ತಿದ್ದೆ ಫುಲ್ ಕೋಪ ಬಂದ್ಬಿಟ್ಟಿದೆ.
బాయిలైన ಯಾರು మాగైతే తిప్పుకో, బాయిలైన ಯಾರು మాగైతే తిప్పుకో,
ಅದು ನಮ್ಮ ಅಮ್ಮ ಲಕ್ಷ್ಮಿ ಹಬ್ಬಕ್ಕಂತ ಇಟ್ಟಿರೋದು, ತಾತ ನೋಡಿದ್ರೆ ಸೀದಾ ಅನ್ಕೊಂಡ್ಬಿಟ್ಟಿದೆ.
మా మాగైతే తిప్పుకోండి.
ಅದು ಸ್ಪಾಂಜ್ ತಾತ, ಅದು ಸ್ಪಾಂಜು. ಅವ್ನು ಅವ್ನು ನೋಡು ತಾತ, ಅವ್ನು ನೋಡು. ನಾನು ಏನೋ ಹೇಳ್ತಿದ್ರೆ ಅವ್ನು ನೋಡು, ಅವ್ನು ನೋಡು ಅಲ್ಲಿ ಪಕ್ಕದಲ್ಲಿ ಎಲ್ಲ ರೆಕಾರ್ಡ್ ಆಗಿದೆ. ಇನ್ನೇನು ಮಾಡಿದ್ಯಾ?
ಇಲ್ಲಿ ಚಕ್ಲಿ ಎಲ್ಲ ಫಸ್ಟಿಗೆ ಕಜ್ಜಾಯ ಚಕ್ಲಿ ಎಲ್ಲ ಪ್ಯಾಕ್ ಮಾಡುವಂಥದ್ದಿತ್ತು. ಫಸ್ಟಿಗೆ ಇಲ್ಲಿ ನಾನಿಲ್ಲಿ ಕಜ್ಜಾಯ ಪ್ಯಾಕ್ ಮಾಡೋಣ ಅಂತ ಮಾಡ್ತಾಯಿದ್ದೀವಿ. ನನ್ನ ಹತ್ರ ಗೋಲ್ಡ್ ವಿನ್ನರ್ ಅಂದರೆ ಆಯಿಲ್ದು ಪ್ಯಾಕೆಟ್ಸ್ ಇರುತ್ತಲ್ಲ ಬಾಕ್ಸಸ್ಸು, ಅದರಲ್ಲೇ ಪ್ಯಾಕ್ ಮಾಡೋಣ ಅಂತ ಹೇಳಿದ್ರು ಅಪ್ಪ. ಈಸಿಯಾಗಿರುತ್ತೆ ಅಂದ್ಬಿಟ್ಟು ಅದಕ್ಕೆ ಅದರಲ್ಲೇ ಮಾಡ್ತೇನೆ. ಬಾಕ್ಸಸ್ಸಲ್ಲೆಲ್ಲ ಮಾಡಿದ್ರೆ ಇಕ್ಕೊಂಡು ಹೋಗೋಕ್ಕೆಲ್ಲ ಆಗೋದಿಲ್ಲ, ಒಂದ್ರ ಮೇಲೆ ಒಂದು ಇಕ್ಕಕ್ಕೆ ಅದಕ್ಕೆ ಸ್ಪೇಸ್ ಆಗಿಬಿಡುತ್ತೆ, ಬೇರೆ ಅವ್ರ ಲಗ್ಗೇಜೆಲ್ಲ ಇಕ್ಕೋದಕ್ಕೆ ಆಗೋದಿಲ್ಲ ಅಂದ್ಬಿಟ್ಟು ನಾವಿಲ್ಲಿ ಬಾಕ್ಸ್ಗಳಲ್ಲಿ ಪ್ಯಾಕ್ ಮಾಡ್ತಾಯಿದ್ದೀವಿ. ಇದಾದರೆ ಒಂದ್ರ ಮೇಲೆ ಒಂದೆಲ್ಲ ಒಂದು ಸೈಡಲ್ಲಿ ಇಕ್ಕೊಂಡ್ಬಿಡ್ತಾರೆ ಸೀಟ್ ಕೆಳಗೆ ಆ ರೀತಿಯಾಗಿ ಅಂದ್ಬಿಟ್ಟು ಪ್ಲ್ಯಾನ್ ಮಾಡಿದ್ವಿ. ಎಲ್ಲ ಮ್ಯಾಕ್ಸಿಮಮ್ ಇವಾಗ ಕಜ್ಜಾಯ ಪ್ಯಾಕಿಂಗ್ ಸಹ ಮುಗೀತು. ಎಣ್ಣೆ ಬೇರೆ ಜಾಸ್ತಿ ಬಿಡೋದ್ರಿಂದ ಒಂದು ಎರಡು ಮೂರು ಪೇಪರೆಲ್ಲ ಎಕ್ಸ್ಟ್ರಾನೇ ಹಾಕಿ ಪ್ಯಾಕ್ ಮಾಡಿದ್ವಿ, ಯಾಕಂದರೆ ತುಂಬ ಎಣ್ಣೆ ಬಿಟ್ಕೊಳ್ಳುತ್ತಲ್ವ ಕಜ್ಜಾಯ, ಅದಕ್ಕೋಸ್ಕರ. ಇಲ್ಲಿ ಆಲ್ಮೋಸ್ಟ್ ಆಲ್ ಪ್ಯಾಕಿಂಗ್ ಸಹ ನಡೀತಾ ಇದೆ ನಂದು ಅಪ್ಪದು.
ಅದಾದಮೇಲೆ ಇಲ್ಲಿ ನೆಕ್ಸ್ಟು ಕಜ್ಜಾಯ ಇದು ಚಕ್ಲಿಗಳನ್ನ, ಚಕ್ಲಿಗಳು ಅಷ್ಟೇ ನಾನು ಫಸ್ಟೇ ಹೇಳ್ದಂಗೆ ಒಂದೊಂದು ಶೇಪ್ ಚೆನ್ನಾಗಿ ಬಂದಿರಲಿಲ್ಲ, ಅದನ್ನು ನಾನು ಕೊಡೋಕ್ಕೋಗಿಲ್ಲ. ಪುಡಿ ಪುಡಿ ಆಗಿರೋದನ್ನ ಚೆನ್ನಾಗಿರುವಂಥದ್ದನ್ನ ಎತ್ತಿ ಅವ್ರಿಗೆ ಹಾಕ್ತಾಯಿದ್ದೆ ಪ್ಯಾಕಿಂಗಿಗೆ ಅಂತ. ಇನ್ನು ಪುಡಿ ಪುಡಿ ಆಗಿರುವಂಥದ್ದು ಅಂಥದ್ದೆಲ್ಲ ಮಕ್ಕಳಿಗೆ ಸ್ನ್ಯಾಕ್ಸ್ ಆಗುತ್ತೆ ಅಂತ ಅಂದ್ಕೊಂಡೆ. ನಮ್ಮ ಬಂಟುಗೂ ಅಷ್ಟೇ ತುಂಬಾ ಇಷ್ಟ ಆಗೋದು ಚಕ್ಲಿ ಎಲ್ಲನೂ. ಅವ್ನು ಊಟನೇ ಮಾಡ್ತಾ ಇರಲಿಲ್ಲ, ಬರೀ ಚಕ್ಲಿ ಎತ್ಕೊಂಡು ತಿರುಗ್ತಾ ಇದ್ದ ಮನೆಯೆಲ್ಲ. ತಿಂತಾನೆ ಇಲ್ವೋ ಗೊತ್ತಿಲ್ಲ, ಇಟ್ಕೊಂಡು ತಿರುಗೋದು ಮಾತ್ರ ಚೆನ್ನಾಗಿ ತಿರುಗ್ತಾ ಇದ್ದ ಅವತ್ತು ಮನೆಯೆಲ್ಲ. ಅದಕ್ಕೆ ನಿಮಗೆ ಸ್ನ್ಯಾಕ್ಸ್ಗೆ ಕೊಡ್ತೀನಿ ಬಿಡ್ರು ಅಂತ ಹೇಳ್ತಾ ಇದ್ದೆ. ಅಷ್ಟರಲ್ಲಿ ಇಲ್ಲಿ ರವೆ ಉಂಡೆಗೆ ಸಹ ಎಲ್ಲ ರೆಡಿ ಮಾಡ್ಕೊಂಡು ಅಮ್ಮನ ಅಲ್ಲಿಗೆ ತೊಗೊಂಡು ಬಂದರು. ಅಂದರೆ ಸಾರಿಗೆಲ್ಲ ಅರ್ಧ ರೆಡಿ ಮಾಡಿಟ್ಬಿಟ್ಟು ರವೆ ಉಂಡೆಗೂ ಸಹ ಎತ್ಕೊಂಡು ಬಂದರು. ಅವರೆಲ್ಲ ರವೆ ಉಂಡೆ ಮಾಡ್ಕೋತಾ ಇದ್ರು. ಇಲ್ಲಿ ನಾನು ಅಪ್ಪ ಪ್ಯಾಕಿಂಗ್ ಮಾಡ್ತಾಯಿದ್ದೀವಿ. ಅದೇ ಎರಡೆರಡು ಕೆಲಸ ಒಂದೇ ಸರಿ ಆಗ್ತಾ ಇರುತ್ತಲ್ವ, ಅದೇ ಮಾಡ್ಕೊಂಡು ನನಗೆ ಈ ಕೆಲಸನೂ ಆಗಲ್ಲ ಆ ಕೆಲಸನೂ ಆಗಲ್ಲ, ಅದಕ್ಕೋಸ್ಕರ ಎರಡು ಕೆಲಸ ಒಟ್ಟಿಗೆ ಮಾಡೋಣ ಅಂತ ಪ್ಲ್ಯಾನ್ ಮಾಡಿದ್ವಿ.
ನೋಡಿ, ಬಾಕ್ಸ್ ನಂಬರ್ ಒನ್ ರೆಡಿ ಆಗಿದೆ.
ಆಯ್ತು ಇಪ್ಪತ್ತೈದು.
Box number one kajjaya ready, box number two chakli already ready ಆಗ್ತಾ ಇದೆ.
ಚಕ್ಲಿ ಇನ್ನೇನಾಗಿದೆ.
ಚೆನ್ನಾಗಿರೋದು ಇದ್ರಲ್ಲಿ ಹಾಕ್ತೀವಿ, ಪುಡಿ ಆಗಿರೋದು ಪಕ್ಕದಲ್ಲಿ ಇಕ್ತಾ
ಬಂಡು ಹಾಯ್ ಅನ್ನೋ, ಬಂಡು ಹಾಯ್ ಅನ್ನೋ.
ಅಷ್ಟೇ ಪಕ್ಕದಲ್ಲಿ ಪುಡಿ ಹಾಕಿದ್ರೆ ಮನೆಗೆ ಇಟ್ಕೊಂಡ್ರೆ ಆಯ್ತು.
ಇಲ್ಲಿ ಬಿಡಿ ಎಷ್ಟೊಂದಿರ್ಲಿ. ಚೆನ್ನಾಗಿರೋವನ್ನ ಅದಕ್ಕೆ ಹಾಕ್ತಾ ಇದೀವಿ, ಪುಡಿ ಆಗಿರೋದನ್ನ ಎತ್ತಿಕ್ಕೊಂತ ಇದೀವಿ ಮನೆಯಲ್ಲಿ. ಹ್ಞೂ ಸಾಕಿರಿ, ಇನ್ನೊಂದು ಯಾವ್ದಾರು ಒಂದೆರಡು. ಹ್ಞೂ ಸಾಕು ಬಿಡಿ, ಅದು ಮುಚ್ಬಿಡಿ. Box number two ready.
ಮತ್ತೆ
ಸಾಕಿದೆಲ್ಲ ಪುಡಿ ಪುಡಿ ಆಗ್ಬಿಟ್ಟಿದೆ. ಇನ್ನು ಮನೆಯಲ್ಲೇ ಮಕ್ಕಳು ತಿನ್ಕೋತಾರೆ.
ಯಾವುದು ಏನಿಲ್ಲ
ಸ್ನ್ಯಾಕ್ಸ್ಗೆ, ಬಂಟುಗೆ, ದಿಶುಗೆ, ಚಿರುಗೆ ಸ್ನ್ಯಾಕ್ಸ್ಗೆ ಇನ್ನ ಚಕ್ಲಿ.
ಕ್ಯಾರಿಯರ್ ಇದ್ದಿದ್ದು ಹಾಕ್ಬೇಕಾ?
ಇನ್ನೇನು ಚಕ್ಲಿ ಸಹ ಪ್ಯಾಕಿಂಗ್ ಆಯಿತು. ರವೆ ಉಂಡೆ ಮಾಡಿದ್ಮೇಲೆ ಅದನ್ನು ಸ್ವಲ್ಪ ಆರಕ್ಕೆ ಇಟ್ಬಿಟ್ಟು ಅದು ಸ್ವಲ್ಪ ತಣ್ಣಗಾದ್ಮೇಲೆ ಪ್ಯಾಕ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಆ ಬಿಸಿ ಬಿಸಿ ಪ್ಯಾಕ್ ಮಾಡಿದ್ರೆ ಅಷ್ಟೊಂದು ಚೆನ್ನಾಗಿರೋದಿಲ್ಲಲ್ಲ, ಅದರಿಂದ. ಅಮ್ಮಮ್ಮ ಇದೇ ಸಾಕು ಬಿಡು ಅಂತ.
ನೋಡ್ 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 ನೋಡ್, ತಾತ ತಾತ red hand captured on two K ಅಮ್ಮ, ಒನ್ ಒನ್ ಕೆ ಅಮ್ಮ, ಕ್ಯಾಪ್ಚರ್ಡ್ ಆನ್ ಒನ್ ಕೆ.
ಸಾಕು ನೆತ್ತಿಗೆ ಇದೆಯಾ ಇಲ್ಲ ರಾತ್ರಿ ಮಾಡಿದ್ದಲ್ವಾ ಅಂತ ಚೆಕ್ ಮಾಡ್ತಾ ಇದ್ದೆ.
ಇದೇ చేతిలో ఇచ్చే కైలే కవర్ చేతిస్తే వాళ్ళు దాచుకుంటారు కూర్చోండి.
ಏನ್ ಮಾಡ್ತಾರೆ ಅಂದ್ರೆ ಎಷ್ಟಾದ್ರು.
వాళ్ళೇನೋ ಮಾಡ್ಕೊಳ್ಳಿ ಬಿಡಿ ನಮ್ಗೆ ಯಾಕೆ.
ಅದೇ
ಅಮ್ಮ ನೀನು ಇದನ್ನೇ ತಾ ಕವರ್ಗೆ ಹಾಕೋಬೋದು, ಈ ಕವರ್ ಕವರೇ ಕೊಡ್ಬೋದಲ್ಲ, ನಿಂಗೆ ಎಷ್ಟು ಬೇಕೋ ಅಷ್ಟು ಇಟ್ಕೊಂಡು.
ಹಾ ಹಾ ಇಲ್ಲಿಲ್ಲ ಚಿನ್ನ, ಇದು ದಪ್ಪ ಇದೆ ಕವರು, ಇದು ತೆಳುಗಿದೆ ಕವರ್, ಅದಕ್ಕೆ ದಪ್ಪ ಕವರ್ ಆದ್ರೆ ಅದು ಸರೋಗುತ್ತೆ. ನಾನೆತ್ತು ಬಾಕ್ಸಲ್ಲಿ ಹಾಕ್ಬಿಡ್ತೀನಿ ಉಳಿದಿರೋದನ್ನ.
ನೀನೇ ನೀನು ಎಷ್ಟೇ ಹೆಂಗೆ ಇಟ್ಟರು ಅದಷ್ಟೇ.
ಯಾಕಂದ್ರೆ ತಗಪ್ಪ ಅಂತ ಕೈ ಮುಂದೆ ಇದ್ದಾಗ ಈ ತೆತ್ಕೊಂಡೆ ಇದು ಒಂದು వస్తుంది ఇప్పుడు ఉంటే ఒక ఐదారు
ಏನಾದರೂ ರವೆ ಉಂಡೆ ಪ್ಯಾಕ್ ಮಾಡಿಬಿಟ್ರೆ ಅದೊಂಥರ ಸ್ಮೆಲ್ ಬಂದುಬಿಡುತ್ತೆ, ಅದಕ್ಕೋಸ್ಕರ ಸ್ವಲ್ಪ ತಣ್ಣಗಾದ್ಮೇಲೆ ಪ್ಯಾಕ್ ಮಾಡೋಣ ಅಂದ್ಬಿಟ್ಟು ಅದನ್ನೆಲ್ಲ ಸ್ವಲ್ಪ ತಾರಾಗಿ ಬಿಟ್ಬಿಟ್ಟು ಮತ್ತೆ ಪ್ಯಾಕ್ ಮಾಡೋಣ ಅಂತ ಅಂದ್ಕೊಂಡ್ವಿ. ಮ್ಯಾಕ್ಸಿಮಮ್ ಪ್ಯಾಕಿಂಗ್ ಎಲ್ಲ ಮುಗ್ದಿದೆ, ನೋಡ್ಬೋದು, ಎಲ್ಲ ಪ್ಯಾಕ್ ಮಾಡೋ ಒಂದು ಸೈಡಿಗೆ ಇಟ್ಬಿಟ್ಟಿದ್ದೀವಿ.
ಏ ಏ ಏ ಯಾರದು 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 ಯಾರದು
ప్రదేశంలో
ಯಾರದು? ಏ ಬಂಟು.
ఎవరు కవ్యా అమ్మర్తా
ಅಮ್ಮ
ಇನ್ನೊಂದ್ಸತಿ ಪಾಪ.
ಮುದ್ದೆ ಸಿಕ್ಬಿಡ್ತಲ್ಲಮ್ಮ,
ಎಲ್ಲ ಪ್ಯಾಕಿಂಗ್ ಎಲ್ಲ ಮುಗಿಸ್ಕೊಂಡು ಎಲ್ಲ ನೋಡಿ ಆಗ ಬಟ್ಟೆ ಗಿಟ್ಟೆ ಎಲ್ಲ ಪ್ಯಾಕ್ ಮಾಡೋ ಅಷ್ಟರಲ್ಲಿ ಟ್ವೆಲ್ ಟ್ವೆಲ್ ತರ್ಟಿ ಆಗೇ ಹೋಗಿತ್ತು. ಅದಾದಮೇಲೆ ನೆಕ್ಸ್ಟ್ ಡೇ ಮಾರ್ನಿಂಗ್ ಬೆಳಗ್ಗೆನೇ ಮೂರು ಗಂಟೆಗೆ ಎದ್ದಿದ್ವಿ. ಯಾಕಂದರೆ ಇನ್ನು ಬೇಗ ಬೇಗ ಕೆಲಸ ಆಗಬೇಕಲ್ಲ, ಫೈವ್ ಫೈವ್ ತರ್ಟಿಗೆಲ್ಲ ಮನೆ ಬಿಡಬೇಕು. ನಮಗೆ ಇಲ್ಲಿಂದ ಟೆಂಪಲ್ಗೆ ಜರ್ನಿನೇ ಒಂದು ಹಾಫ್ ಆನ್ ಅವರ್ ಆಗೋಗ್ಬಿಡುತ್ತೆ. ಅದಕ್ಕೋಸ್ಕರ ಬೇಗ ಹೋಗೋಣ ಅಂದ್ಬಿಟ್ಟು ಬೇಗನೆ ಎದ್ದಿದ್ವಿ. ಎದ್ದು ಸ್ನಾನ ಎಲ್ಲ ಮಾಡ್ಕೊಂಡು ಫ್ರೆಶ್ ಅಪ್ ಆಗಿಬಿಟ್ಟು ಪೂಜೆಗೆ ಏನು ಬೇಕೋ ಅದೆಲ್ಲ ರೆಡಿ ಮಾಡಿದೆ ದೇವ್ರ ಮನೆಯಲ್ಲಿ. ರೆಡಿ ಮಾಡಿಬಿಟ್ಟು ಫಸ್ಟಿಗೆ ಸ್ವಾಮಿಯವ್ರಿಗೆ ಅಂದರೆ ಎಲ್ಲ ಸ್ವಾಮಿಗಳಿಗೂ ಪಾದಪೂಜೆ ಮಾಡುವಂಥದ್ದು ಇರುತ್ತೆ ಫಸ್ಟಿಗೆ. ಅದಕ್ಕೆಲ್ಲ ಸ್ವಾಮಿಗಳಿಗೂ ನಾವು ಇಲ್ಲಿ ಪಾದಪೂಜೆನ ಮಾಡ್ತಾಯಿದ್ವಿ. ಮುಂಚೆ ಎಲ್ಲ ನಾನು ಫಸ್ಟೆಲ್ಲ ಅದೇ ಕಾಲೆಲ್ಲ ತೊಳೆದ್ಬಿಟ್ಟು ಅರಿಶಿನ ಕುಂಕುಮ ಎಲ್ಲ ಇಟ್ಬಿಟ್ಟು ನಾನು ಪೂಜೆ ಮಾಡಿಬಿಟ್ಟೆ. ಮತ್ತು ಇಲ್ಲಿ ಮಕ್ಕಳೆಲ್ಲ ನಮಸ್ಕಾರ ಹಾಕ್ಕೋತಾ ಇದ್ದಾರೆ. ನಮ್ಮ ಬಂಟುನೂ ಅಷ್ಟೇ ಚಿರು ದಿಶಿ ಏನು ಮಾಡ್ತಾರೋ ಅದನ್ನು ಮಾಡ್ತಾಯಿದ್ದ ಅವನು. ಅವನಿಗೂ ಗೊತ್ತಿಲ್ವಲ್ಲ ಅವ್ರೇನು ಮಾಡ್ರೆ ಅದನ್ನು ಅವನು ಮಾಡ್ತಾ ಇರ್ತಾನೆ. ಅವ್ನಿಗೊಂಥರ ಖುಷಿ ಅಂತ ಅನ್ಸುತ್ತೆ ಇಲ್ಲಿದ್ದರೆ ಮಕ್ಳ ಜೊತೆಲಿ ಆಡ್ಕೊಂಡು ಇದ್ಬಿಡ್ತಾನೆ, ನನಗೆ ಪ್ರಪಂಚನೇ ಗೊತ್ತಾಗೋದಿಲ್ಲ ಆ ರೀತಿಯಾಗಿ. ಇಲ್ಲಿ ಎಲ್ಲರಿಗೂ ಫಸ್ಟಿಗೆ ಪಾದಪೂಜೆನ ಮಾಡ್ಕೊಂಬಿಡ್ತೀನಿ. ಅಂದರೆ ನಮ್ಮ ಮನೆಯವ್ರಿಗಿರ್ಬೋದು, ನನ್ನ ತಮ್ಮ ಆಗಿರ್ಬೋದು, ಎಲ್ಲರಿಗೂ ಫಸ್ಟಿಗೆ ಪಾದಪೂಜೆ ಮಾಡ್ಕೊಂಬಿಡ್ತೀವಿ. ಅಪ್ಪ ಅಮ್ಮ ಎಲ್ಲರೂ ಅಷ್ಟೇ, ಅವ್ರ ಹೆಂಡ್ತಿ ಮಕ್ಕಳು ನಾವು ಎಲ್ಲರೂ ಸಹ ಸೇರಿ ಒಂದೇ ಸರಿ ಪಾದಪೂಜೆನ ಮಾಡ್ಕೊಂಬಿಡ್ತೀವಿ. ಒಬ್ಬೊಬ್ಬರಿಗೆ ಒಂದೊಂದು ಸರಿ ಮಾಡೋಕ್ಕಾಗೋದಿಲ್ಲ, ಅದು ಬೇರೆ ಬೇಗ ಬೇಗ ಮಾಡಬೇಕಾಗಿತ್ತು. ಯಾಕಂದರೆ ನಮಗೆ ಟೈಮು ಜಾಸ್ತಿ ಇಲ್ಲ, ಬೇಗ ಹೊರಡಬೇಕು. ನಾವೇ ಹೋಗ್ಬೇಕಾಗಿರೋದು ಫಸ್ಟಿಗೆ ಅಲ್ಲಿ, ಯಾಕಂದರೆ ನಮ್ಗೆ ಅಲ್ಲಿ ಹೋಗೋಕ್ಕೆ ಜರ್ನಿನೇ ಹಾಫ್ ಆನ್ ಅವರ್ ತೊಗೊಂಬಿಡುತ್ತೆ. ಅಷ್ಟರಲ್ಲಿ ಮತ್ತೆ ಅಲ್ಲಿ ಯಾರು ಬಂದಿರ್ತಾರೋ ಇಲ್ವೋ ಗೊತ್ತಿಲ್ಲ. ಕನ್ನಿಸ್ವಾಮಿಗಳಿಗೆ ಫಸ್ಟು ಇಡುಮುಡಿ ಕಟ್ಟುವಂಥದ್ದು. ಅದಕ್ಕೋಸ್ಕರ ನಾವು ಬೇಗ ಬೇಗ ಮುಗಿಸ್ಕೊಂಡೋದ್ರೆ ಯಾರನ್ನ ಕನ್ನಿಸ್ವಾಮಿಗಳಿದ್ರೆ ಅವರು ಬಂದಿದ್ದ ತಕ್ಷಣ ಅವ್ರಿಗೆ ಇಡುಮುಡಿ ಕಟ್ಟಿ ಮತ್ತೆ ಶುರು ಮಾಡಬೇಕಾಗುತ್ತೆ. ಅದಕ್ಕೆ ಬೇಗ ಬೇಗ ಎಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡಿದ್ವಿ. ಇನ್ನು ಸ್ವಾಮಿಗಳಿಗೆಲ್ಲ ಮ್ಯಾಕ್ಸಿಮಮ್ ಪೂಜೆ ಮುಗೀತು. ಎಲ್ಲರ ಹತ್ರ ಆಶೀರ್ವಾದ ತೊಗೊಂಡಿದ್ದಾಯಿತು. ಅವ್ರಿಗೂ ಒಳ್ಳೇದಾಗಬೇಕು, ನಮಗೂ ಒಳ್ಳೇದಾಗಬೇಕಲ್ವ, ಅದಕ್ಕೆ. ಅದಾದಮೇಲೆ ಇಲ್ಲಿ ನನ್ನ ತಮ್ಮ ಅಪ್ಪ ಅಮ್ಮನಿಗೆ ಪಾದಪೂಜೆ ಮಾಡುವಂಥದ್ದು. ಯಾ ಯಾಕಂದರೆ ದೊಡ್ಡವರಲ್ವ, ಎಷ್ಟಾಗಲಿ ತಂದೆ ತಾಯಿಗೆ ಮೊದಲನೇ ಆದ್ಯತೆ. ಅದಕ್ಕೆ ಇಲ್ಲಿ ನನ್ನ ತಮ್ಮ ಸಹ ಫಸ್ಟು ಅಪ್ಪಗೆ ಮತ್ತು ಅಮ್ಮಗೆಲ್ಲ ಪಾದಪೂಜೆನ ಮಾಡ್ತಾರೆ. ಮಾಡಿಬಿಟ್ಮೇಲೆ ಮತ್ತೆ ಹೊರಡುವಂಥದ್ದು, ಅಂದರೆ ಮನೇಲಿ ಬೇರೆ ಇನ್ನೂ ಪೂಜೆ ಮಾಡುವಂಥದ್ದಿತ್ತು. ಫಸ್ಟಿಗೆ ಪಾದಪೂಜೆ ಮುಗಿಸ್ಕೊಂಬಿಟ್ಟು ಸ್ವಲ್ಪ ಕೈಯೆಲ್ಲ ತೊಳ್ಕೊಂಡು ಮತ್ತೆ ಮನೇಲಿರೋ ದೇವ್ರಿಗೆ ಪೂಜೆ ಮಾಡಿಬಿಟ್ಟು ಹೊರಡಬೇಕಾಗುತ್ತೆ ಅವರು. ಅದಕ್ಕೋಸ್ಕರ ಇಲ್ಲಿ ಫಸ್ಟಿಗೆ ಅಪ್ಪ ಅಮ್ಮನಿಗೆ ಪಾದಪೂಜೆನ ಮಾಡ್ತಾಯಿದ್ದಾರೆ. ಬೆಳಗ್ಗೆನೇ ಒಂದು ಫೈವ್ ಫೈವ್ ತರ್ಟಿ ಆಗಿತ್ತು. ಇವಾಗ ಬೇಗ ಹೊರಡಬೇಕು. ಆಮೇಲೆ ಸಿಕ್ಸ್ಗೆಲ್ಲ ಅಲ್ಲಿ ಇರುಮುಡಿ ಶುರುವಾಗ್ಬಿಡುತ್ತೆ. ಅದಕ್ಕೋಸ್ಕರ ಇನ್ನು ಬೇರೆ ಯಾರು ಬಂದಿರ್ತಾರೆ ಯಾರು ಬಂದಿಲ್ವೋ ಗೊತ್ತಿಲ್ಲ, ನಾವು ಸಹ ಹೊರಡಬೇಕಲ್ವ ಬೇಗ ಬೇಗ. ಅದಕ್ಕೆ ಬೇಗ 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 ಮಾಡ್ತಾಯಿದ್ವಿ. ಒಂದೇ ಸರಿ ಎಲ್ಲ ಮಾಡಿಬಿಟ್ಟು ಹಂಗಂಗೆ ಎಲ್ಲ ನಿಲ್ಲಿಸ್ಬಿಟ್ಟು ಆಶೀರ್ವಾದ ತೊಗೊತಾ ಇದ್ದೀವಿ. ಒಂದು ದೊಡ್ಡವ್ರ ಹತ್ರ ಆಶೀರ್ವಾದ ತೊಗೊಳೋದ್ರಿಂದ ಏನು ಇದಿಲ್ವಲ್ಲ, ಒಂದು ಒಳ್ಳೆಯದೇ ಆಗುತ್ತೆ. ಅದಕ್ಕೋಸ್ಕರ ಈ ಸ್ವಾಮಿಗಳು ಅಷ್ಟೇ, ತಂದೆ ತಾಯಿ ಸಮಾನ ಯಾರು ಇರ್ತಾರೋ ಅವ್ರ ಹತ್ರ ಎಲ್ಲ ಆಶೀರ್ವಾದ ತೊಗೊತಾ ಇದ್ದರು. ಆಶೀರ್ವಾದ ತೊಗೊಂಡು ಮತ್ತೆ ನೆಕ್ಸ್ಟ್ ಮನೆ ಒಳಗಡೆ ದೇವ್ರ ಮನೆ ಒಳಗೆ ಪೂಜೆಗೆಲ್ಲ ರೆಡಿ ಮಾಡಿಕ್ಕಿದ್ದೆ ಆಲ್ರೆಡಿ. ಅಂದರೆ ಇರುಮುಡಿ ಬ್ಯಾಗ್ ಇರ್ಬೋದು, ಫ್ರೂಟ್ಸು, ಹಣ್ಣು. ಇವತ್ತು ಪ್ರಸಾದಕ್ಕೂ ಸಹ ನಾನು ಕೇಸರಿ ಭಾತ್ ಅಂದರೆ ವೈಟ್ ಕಲರ್ ಕೇಸರಿ ಭಾತ್ ಬರುತ್ತಲ್ವ, ಅದನ್ನು ಮಾಡಿದ್ದೆ. ಯಾಕಂದರೆ ಬೇಗ ಆಗೋದು ಅದೇ, ಅದಕ್ಕೋಸ್ಕರ ಬೇಗ ಮಾಡಿಟ್ಬಿಟ್ಟೆ. ತುಂಬ ಟೈಮ್ ಆದರೆ ಮತ್ತು ಲೇಟ್ ಆಗಿಬಿಟ್ರೆ ನನಗೆ ತೊಂದರೆ ಆಗೋದು. ಆ ಟೈಮ್ಗೆ ಹೋಗ್ಬೇಕಲ್ವ, ಎಷ್ಟೇ ಆಗಲಿ ಆ ಟೈಮ್ಗೆ ಹೊರಟ್ರೆ ಅದು ನಮಗೂ ಒಳ್ಳೆಯದು. ಅಲ್ಲಿ ಬೇರೆ ಬೇಗ ಹೇಳ್ಬಿಟ್ಟಿದ್ರು ಇರುಮುಡಿಗೆ ಐದು ಐದುವರೆಗೆ ಬರ್ತೀವಿ ಅಂತ. ಆಲ್ರೆಡಿ ನಾವಿಲ್ಲಿ ಪೂಜೆ ಎಲ್ಲ ಮುಗಿಸೋ ಅಷ್ಟರಲ್ಲಿ ನಮಗೆ ಐದು ಗಂಟೆ ಆಗೋಗಿತ್ತು. ಮತ್ತು ನಾವಿಲ್ಲಿಂದ ಅಲ್ಲಿಗೆ ಹೋಗೋ ಅಷ್ಟಿಗೆ ಜರ್ನಿ ಸಿಕ್ಸ್ ಆಗೋಯಿತು ಖಂಡಿತ. ಅವತ್ತು ಸಿಕ್ಸ್ ಓ ಕ್ಲಾಕ್ ಆಗೋಗಿತ್ತು ನಾವು ಅಲ್ಲಿ ಹೋಗೋ ಅಷ್ಟರಲ್ಲೇ.
ಇಲ್ಲಿ ಮೊದಲಿಗೆ ನಾನು ಮನೆ ದೇವರಿಗೆ ಪೂಜೆ ಮಾಡ್ತಾಯಿದ್ದೀನಿ. ಫಸ್ಟಿಗೆ ನಾನು ಮನೆ ದೇವರಿಗೆ ಪೂಜೆ ಮಾಡ್ಕೊಳ್ಳುವಂಥದ್ದು ಯಾವಾಗಲೂ ಅಷ್ಟೇ, ಮನೆ ದೇವ್ರಿಗೆ ಫಸ್ಟ್ ಅವರ ಅಪ್ಪಣೆ ತೊಗೋಬೇಕಲ್ವ. ಯಾವುದೇ ಬೇರೆ ಏನೇ ದೇವ್ರಿಗೆ ನಾವು ಹರಕೆ ಮಾಡಬೇಕು, ಎಲ್ಲೇ ಹೋಗಬೇಕು ಬರಬೇಕು ಅಂದರೂ ಫಸ್ಟಿಗೆ ಮನೆ ದೇವರಿಗೆ ಪೂಜೆ ಮಾಡಿಯೇ ನಾವು ಮಾಡುವಂಥದ್ದು. ಇಲ್ಲಿ ಫಸ್ಟಿಗೆ ಮನೆ ದೇವರಿಗೆಲ್ಲ ಪೂಜೆ ಮಾಡಿಕೊಂಡು ಅವರ ಆಶೀರ್ವಾದನ ತೊಗೊತಾ ಇದ್ದೀನಿ. ಮನೆ ದೇವ್ರ ದೀಪ ಎಲ್ಲ ನಾನೇ ಅಂಟಿಸ್ಕೊಂಡ್ಬಿಡ್ತೀನಿ. ಮತ್ತು ಅಯ್ಯಪ್ಪ ಸ್ವಾಮಿ ಮುಂದೆ ಒಂದು ದೀಪ ಇಕ್ಕಿರ್ತೀವಲ್ಲ, ಅಂದರೆ ದೊಡ್ಡ ದೀಪ ನಾನು ಅವಾಗೇ ತೋರಿಸಿದ್ನಲ್ವ, ಆ ದೀಪನ ಮಾತ್ರ ಸ್ವಾಮಿಗಳೇ ಅಂಟಿಸುವಂಥದ್ದು. ಅಂದರೆ ಅವ್ರು ಹೊರಡೋ ಟೈಮಲ್ಲಿ ಅಂಟಿಸ್ಬಿಟ್ಟು ಹೋಗ್ತಾರೆ, ಮತ್ತೆ ಬಂದು ಆ ದೀಪನ ನೋಡಬೇಕು ಅವರು, ಅದಕ್ಕೋಸ್ಕರ ಅವರು ಅದನ್ನು ಅಂಟಿಸ್ಬಿಟ್ಟು ಹೋಗುವಂಥದ್ದು. ಇಲ್ಲಿ ಫಸ್ಟಿಗೆ ನಾನು ಮನೆ ದೇವ್ರಿಗೆ ಮತ್ತು ಮಾಮೂಲಿಯಾಗಿ ತುಳಸಿ ಹತ್ರ, ವಾಸ್ಕಲ್ ಹತ್ರ ಎಲ್ಲ ನಾನು ಪೂಜೆನ ಮುಗಿಸ್ಕೊತಾ ಇದ್ದೀನಿ. ನಾನು ಮುಗಿಸಿದ್ಮೇಲೆ ಮತ್ತೆ ಅವರೆಲ್ಲ ಪೂಜೆ ಮಾಡ್ಕೋತಾರೆ. ಫಸ್ಟ್ ಮನೆ ದೇವ್ರಿಗೆ ಮಾತ್ರ ನಾನು ಮಾಡ್ಕೊಳ್ಳುವಂಥದ್ದು, ಮತ್ತು ಅಯ್ಯಪ್ಪ ಸ್ವಾಮಿ ಪೂಜೆ ಎಲ್ಲ ಅವರೇ ಮಾಡ್ಕೊಳ್ಳುವಂಥದ್ದು. ಇಡಿಮುಡಿ ಬ್ಯಾಗೆಲ್ಲ ನೋಡ್ಬೋದಲ್ಲಿ, ಬ್ಯಾಗು ಫ್ರೂಟ್ಸು ಎಲ್ಲ ಪ್ರತಿಯೊಂದು ರೆಡಿ ಮಾಡಿ ಇಟ್ಬಿಟ್ಟಿದ್ದೀನಿ. ನಾನು ನೈಟೇ ಮ್ಯಾಕ್ಸಿಮಮ್ ಎಷ್ಟಾಗುತ್ತೋ ಅಷ್ಟೇ ರೆಡಿ ಮಾಡಿಬಿಟ್ಟಿದ್ದೆ, ಯಾಕಂದರೆ ಬೆಳಗ್ಗೆ ಅಷ್ಟೊಂದು ಟೆನ್ಷನಲ್ಲಿ ಮಾಡೋಕ್ಕಾಗೋದಿಲ್ಲ ಅಂದ್ಬಿಟ್ಟು. ಬೆಳಗ್ಗೆ ಎದ್ಬಿಟ್ಟು ಪ್ರಸಾದ ಮಾಡಿಕೊಂಡು ಫ್ರೆಶಪ್ ಆಗಿ ಪ್ರಸಾದ ಮಾಡಿಕೊಂಡು ಮತ್ತು ಚಿಕ್ಕ ಪುಟ್ಟ ಕೆಲಸಗಳನ್ನ ಮಾಡಿಕೊಂಡೆ ಅಷ್ಟೇ. ಯಾಕಂದರೆ ಅಷ್ಟು ಬೇಗನೆ ರೆಡಿ ಆಗಬೇಕಂದ್ರೆ ಸ್ವಲ್ಪ ಕಷ್ಟ ಅಂತ ಅನಿಸುತ್ತೆ ಎದ್ದೇಳೋದಕ್ಕೂ, ಯಾಕಂದರೆ ಮಕ್ಕಳು ಸಹ ಎದ್ದೇಳೋದಿಲ್ಲ. ಆದರೂ ನಮಗೆ ಮಕ್ಕಳೆಲ್ಲ ನಮ್ಮ ಸೌಂಡ್ ಕೇಳ್ಕೊಂಡೆ ಬೇಗ ಎದ್ದು ಬಂದುಬಿಟ್ರು ಇವತ್ತಂತೂ. ಯಾಕಂದರೆ ನಾವು ಅಷ್ಟು ಸೌಂಡ್ ಮಾಡ್ತಾಯಿರ್ತೀವಿ, ಎದ್ದಿದ ತಕ್ಷಣ ನಮಗೆ ಬೇಗ ಆಗಬೇಕು, ರೆಡಿ ಆಗಿರಿ, ಎದ್ದೇಳ್ರಿ ಅಂದ್ಬಿಟ್ಟು ಎಲ್ಲರೂ ಫೋನ್ಗಳು ಬೇರೆ ಮಾಡ್ತಾ ಇರ್ತಾರೆ. ಒಂದು ಹದಿನೈದು ಹದಿನ ಹದಿನೈದು ಜನನೋ ಹದಿಮೂರು ಜನನೋ ಹೋಗ್ತಾ ಇರುವಂಥದ್ದು. ಎಲ್ಲ ಒಬ್ರಿಗೊಬ್ರು ಫೋನ್ ಮಾಡಿ ಮಾತಾಡೋದ್ರಿಂದ ಮಕ್ಳಿಗೂ ಸಹ ಬೇಗ ಎಚ್ಚರ ಆಗಿಬಿಡುತ್ತೆ.
ಸ್ವಾಮಿಯೇ ಗಣಪತಿಯೇ ಭಗವಾನೇ, ಓಂ ಸ್ವಾಮಿಯೇ, ಹರಿಹರಸುತನೇ, ಆಪದ್ ಬಾಂಧವನೇ, ನಾಥ ರಕ್ಷಕನೇ, ಅಚ್ಚನ್ ಕೋವಿಲ್ ಅರಸೇ, ಈಶ್ವರ ಪುತ್ರನೇ,
ಇಲ್ಲಿ ಸ್ವಾಮಿಗಳೆಲ್ಲ ಶರಣು ಕೂಕ್ಕೊಂಡೆ ಪೂಜೆ ಮಾಡುವಂಥದ್ದು ಅಯ್ಯಪ್ಪನಿಗೆ ತುಂಬ ಇಷ್ಟವಾಗುವಂಥದ್ದಲ್ವ. ಶರಣು ಕೂಗಿ ಅಯ್ಯಪ್ಪನ ಪೂಜೆ ಮಾಡ್ಕೊಳ್ಳುವಂಥದ್ದು. ಅದು ಪ ಕೂಗ್ಕೊಂಡೆಲ್ಲ ಪೂಜೆ ಮಾಡ್ತಾಯಿದ್ರು. ಅಷ್ಟರಲ್ಲಿ ನನಗೆ ಬೇರೆ ಏನಾದರೂ ರೆಡಿ ಮಾಡುವಂಥದ್ದಿದೆ, ಅದನ್ನ ನಾನು ರೆಡಿ ಮಾಡ್ಕೋತಾ ಇದ್ದೆ. ಅಂದರೆ ಇರುತ್ತಲ್ಲ ಚಿಕ್ಕ ಪುಟ್ಟ ಪ್ಯಾಕಿಂಗು, ಎತ್ತಿಕ್ಕೋದು ಇಳಿಸೋದು ಅಂತ, ಅದನ್ನು ನಾನು ರೆಡಿ ಮಾಡ್ಕೋತಾ ಇದ್ದೆ. ಇಲ್ಲಿ ಫೈನಲಾಗಿ ಮಹಾಮಂಗಳಾರತಿ ಸಹ ಮಾಡ್ತಾಯಿದ್ದಾರೆ.
ಮೋಚಕನೇ, ಅಳದ ನದಿಯೇ, ಪಂಪಾ ನದಿಯೇ, ಪಂಪಾ ನದಿ ವಾಸನೆ, ಶಬರಿಗಿರಿಯೇ, ಶಬರಿಗಿರಿ ವಾಸನೆ, ಸ್ವಾಮಿ ಸನ್ನಿಧಾನವೇ, ಶರಣಗುಟ್ಟಿಯಾಲೇ, ಓಂ ಸ್ವಾಮಿಯೇ, ಓಂ ಸ್ವಾಮಿ, ಶರಣಮಯ್ಯಪ್ಪ, ಶರಣಮಯ್ಯಪ್ಪ, ಶರಣಮಯ್ಯಪ್ಪ.
ಸ್ವಾಮಿಯೇ ಸ್ವಾಮಿಯೇ.
ಮಹಾಮಂಗಳಾರತಿ ಮಾಡಿಕೊಂಡು ಎಲ್ಲರಿಗೂ ಮಂಗಳಾರತಿ ಕೊಟ್ಬಿಟ್ಟು ಇವಾಗ ಹೊರಡ್ತಾ ಇರುವಂಥದ್ದು. ಫಸ್ಟಿಗೆ ತೆಂಗಿನಕಾಯಲ್ಲಿ ಮನೆ ದೇವ್ರಿಗಿರ್ಬೋದು, ಅಯ್ಯಪ್ಪ ಸ್ವಾಮಿಗೆ, ಮತ್ತು ಇಲ್ಲಿ ವಾಸ್ಕಲ್ಗೂ ಅಷ್ಟೇ ಇಲ್ಲೇ ತೆಗೆದುಬಿಟ್ಟು ತೆಂಗಿನಕಾಯಿ ಒಡೆದ್ಬಿಟ್ಟು ಹೊರಡುವಂಥದ್ದು. ಇಲ್ಲಿ ಇಕ್ಕಿರುವಂಥ ಕಲ್ಲು ಮಾತ್ರ ನಾವು ನಮ್ಮ ಮನೆಯವ್ರು ಮಾಲೆ ಹಾಕ್ದಾಗಿಂದ ಆ ಕಲ್ಲನ್ನ ಇಟ್ಕೊಂಡಿದ್ವಿ. ಎಷ್ಟು ಮನೆ ಶಿಫ್ಟ್ ಮಾಡಿದ್ರು ಆ ಕಲ್ಲನ್ನ ಸಹ ತೊಗೊಂಡು ಹೋಗ್ತಾ ಇದ್ದೀವಿ. ಯಾಕಂದರೆ ಆ ಕಲ್ಲನ್ನ ಯಾವಾಗಲೂ ಅಷ್ಟೇ ಅವ್ರು ಆಚೆ ಹೊರಡುವಾಗ ಮನೆಯಿಂದ, ಅಂದರೆ ಅಯ್ಯಪ್ಪ ಸ್ವಾಮಿಗೆ ಹೊರಡುವಾಗ ಆ ಕಲ್ಲು ಮೇಲೇ ಅಂದರೆ ತೆಂಗಿನಕಾಯಿನ ಒಡೆದ್ಬಿಟ್ಟು ಹೋಗ್ತಾರೆ. ಅವರು ವಾಪಸ್ ರಿಟರ್ನ್ ಬರೋವರೆಗೂ ಅದು ನಮ್ಮ ಮನೆಗೆ ಕಾವಲಾಗಿರುತ್ತೆ ಅಂತ ಹೇಳ್ಬಿಟ್ಟು ಒಂದು ನಂಬಿಕೆ. ಅದಕ್ಕೋಸ್ಕರ ನಾನು ಅದೇ ಕಲ್ಲನ್ನ ಎಲ್ಲೂ ಮಿಸ್ ಮಾಡಿದ್ರೆ ಅದನ್ನೇ ಕಲ್ಲನ್ನ ಎತ್ಕೊಂಡು ಬರ್ತಾಯಿದ್ದೀನಿ. ಏನೇ ಮಿಸ್ ಆದರೂ ಆ ಕಲ್ಲು ಮಾತ್ರ ಸಂ ಖಂಡಿತವಾಗ್ಲೂ ಮಿಸ್ ಆಗಿಲ್ಲ ಇಲ್ಲಿವರೆಗೂ. ಇವಾಗ ಒಬ್ಬೊಬ್ಬರೇ ಸ್ವಾಮಿಗಳು ಸಹ ಮನೆಗೆಲ್ಲ ತೆಗೆದು, ಅಂದರೆ ಒಳಗಡೆ ಎಲೆ ಎಲೆ ತೆಗೆದು ಮನೆಯೆಲ್ಲ ಎಲ್ಲ ತೆಗೆದ್ಬಿಟ್ಟು ಅಲ್ಲಿ ಕರ್ಪೂರನೆಲ್ಲ ಹಾಕ್ಬಿಟ್ಟು ತೆಂಗಿನಕಾಯಿ ಹೊಡೆದ್ಬಿಟ್ಟು ಹೊರಡುವಂಥದ್ದು. ಮತ್ತು ಹಿಂದೆ ತಿರುಗಿ ನೋಡೋದಿಲ್ಲ ಅವರು ಯಾವುದೇ ಕಾರಣಕ್ಕೂ, ಮತ್ತು ಹಿಂದೆ ತಿರುಗಿ ಮನೇನ ನೋಡಬಾರ್ದು. ಅದಕ್ಕೋಸ್ಕರ ಹಂಗೆ ಹೊರಟೋಗಿ ಕಾರಲ್ಲಿ ಕೂತ್ಕೋತಾರೆ. ಈ ಸದ್ಯಕ್ಕೆ ಇವಾಗಿನ ಡ್ರೈವಿಂಗ್ ಸಹ ನನ್ನ ತಮ್ಮನೇ ಮಾಡ್ತಾ ಇರುವಂಥದ್ದು, ಯಾಕಂದರೆ ಇನ್ನು ನಾವೇ ಹೋಗ್ತಾ ಇರೋದಲ್ವ, ಅದಕ್ಕೋಸ್ಕರ ಅವರೇ ಡ್ರೈವಿಂಗ್ ಮಾಡ್ತಾರೆ. ಇನ್ನು ಇವ್ರು ಮಿಕ್ಕಿದವರೆಲ್ಲ ನಾವು ಹಿಂದೆ ಕೂತ್ಕೊಳ್ಳುವಂಥದ್ದು, ನಮ್ಮ ಮನೆಯವ್ರು ಸಹ ಹಿಂದೆ ಕೂತ್ಕೋತಾರೆ. ನಾವು ಹೋಗೋ ಅಷ್ಟರಲ್ಲಿ ಸಿಕ್ಸ್ ಆಗೋಗಿತ್ತು. ಸಿಕ್ಸ್ ಆಗೋಗಿತ್ತು. ತುಂಬ ಜನನೇ ಇದ್ದರು ಅಂತ ಹೇಳಿದ್ನಲ್ವ, ತುಂಬ ಜನ ಇದ್ದರು. ಇಡುಮುಡಿ ಕಟ್ಟುವಾಗ ತುಂಬ ವೀಡಿಯೋ ಮಾಡೋಕ್ಕೂ ಆಗಲಿಲ್ಲ ನಮಗೆ, ಯಾಕೆ ಇಡುಮುಡಿ ಜಾಸ್ತಿನೇ ಇತ್ತು. ಅದಕ್ಕೋಸ್ಕರ ಮೂರು ನಾಲ್ಕು ಬ್ಯಾಚ್ ಇದ್ದರು, ನಮ್ದಂದರೆ ಇನ್ನೂ ಒಂದು ಎರಡು ಮೂರು ಬ್ಯಾಚ್ ಇದ್ದರು. ಹಾಗಾಗಿ ತುಂಬ ಜನ ತುಂಬ್ಕೊಂಬಿಟ್ಟು ನಮ್ಮ ಬಂಟು ಮಾಡೋದು ಮಾತ್ರ, ನಾನು ತುಪ್ಪದ ಕಾಯಿ ಕೊಡೋದು ಮಾತ್ರ ಇಲ್ಲಿ ವೀಡಿಯೋ ಮಾಡ್ಕೊಂಡಿರುವಂಥದ್ದು. ಎಲ್ಲ ಮುಗಿಸ್ಕೊಳ್ಳೋ ಅಷ್ಟರಲ್ಲಿ ಹತ್ರ ಹತ್ರ ನಮಗೆ ನೈನ್ ತರ್ಟಿ ಟೆನ್ ಆಗೋಯ್ತು. ಸಿಕ್ಸ್ ಸಿಕ್ಸ್ ತರ್ಟಿಗೆ ಶುರುವಾಗಿದ್ದು ತ್ರೀ ಫೋರ್ ಅವರ್ಸ್ ಆಗೋಯ್ತು ಎಲ್ಲ ಮುಗಿಸೋ ಅಷ್ಟರಲ್ಲಿ. ಯಾಕೆ ತುಂಬ ಟೈಮ್ ತಗೊಳುತ್ತೆ ಇಡುಮುಡಿ ಕಟ್ಟೋದು, ಮತ್ತು ತುಪ್ಪದ ಕಾಯಿ ಕೊಡುವಂಥವ್ರು ಇರ್ತಾರಲ್ವ, ಅವರೆಲ್ಲ ಕೊಟ್ಟು ಕಳಿಸುವಂಥದ್ದು ತುಂಬಾ ಇರುತ್ತೆ. ನಮ್ಮ ಮೈದ್ನವರು ಸಹ ಮಾಲೆ ಹಾಕಿದರು, ಅವರು ಸಹ ಅಲ್ಲಿಗೆ ಬಂದು ಸೇರ್ಕೊತಾ ಇದ್ದರು. ಹಂಗಾಗಿ ನಮ್ಮದೇ ಗ್ಯಾಂಗ್ ತುಂಬ ಜನನೇ ಇತ್ತು ಅಂತ ಹೇಳ್ಬೋದು. ಎಲ್ಲ ಮುಗಿಸೋ ಅಷ್ಟರಲ್ಲಿ ಸ್ವಲ್ಪ ಲೇಟ್ ಆಗೋಯಿತು. ಹಾಗಾಗಿ ಒಂಬತ್ತು ಒಂಬತ್ತುವರೆ ಆಗೋಯಿತು ನಮ್ಮದೆಲ್ಲ ಇಡುಮುಡಿ ಮುಗಿಸಿ ಆಚೆ ಬರುವಷ್ಟರಲ್ಲಿ. ಇವಾಗ ಕೊನೆಯದಾಗಿ ನಾವು ಟಿ ಟಿಗೆಲ್ಲ ಪೂಜೆ ಮಾಡ್ತಾಯಿದ್ದೀವಿ. ಅಂದರೆ ಮೌಮಿತಾ, ಭವ್ಯ ಎಲ್ಲರೂ ಬಂದಿದ್ರು, ಬಟ್ ಯಾರ್ದು ವೀಡಿಯೋಸ್ ಎಲ್ಲ ಅಷ್ಟೊಂದು ನಾವೇನು ಕ್ಲಿಪ್ಪಿಂಗ್ಸ್ ಮಾಡೋಕ್ಕೆ ಹೋಗಿಲ್ಲ, ಯಾಕಂದರೆ ಆಗೋದಿಲ್ಲ. ಯಾಕಂದರೆ ಪೂಜೆ ಟೈಮಲ್ಲಿ ಇರ್ತೀವಿ, ಟೆನ್ಷನ್ ಇರ್ತೀವಿ ನಾವು ಸಹ ಅಲ್ವಾ. ಆದ್ದರಿಂದ ಇವಾಗ ಫೈನಲ್ ಆಗಿ ನಾವು ಟಿ ಟಿಗೆ ಪೂಜೆ ಮಾಡ್ತಾಯಿದ್ವಿ. ಯಾವಾಗಲೂ ಪುರೋಹಿತರು ಬಂದು ಮಾಡ್ಕೊಡ್ತಾಯಿದ್ರು ನಮಗೆ ಟಿ ಟಿ ಪೂಜೆನ, ಅಂದರೆ ಅಲ್ಲಿ ಇಡುಮುಡಿ ಕಟ್ತಾಯಿದ್ರಲ್ವ ಅವರೇ. ಬಟ್ ಇವಾಗ ನನಗೆ ಆಗಲ್ಲ, ಇನ್ನೂ ಎರಡು ಮೂರು ಬ್ಯಾಚ್ ಇದೆ, ಅವ್ರದ್ದೆಲ್ಲ ಮುಗಿಸ್ಬೇಕು, ಲೇಟ್ ಆಗಿಬಿಡುತ್ತೆ ಅಂತ ಹೇಳಿದರು. ಅದಕ್ಕೆ ಸರಿ ಇನ್ನು ಯಾರಾದರೂ ಬೇರೆಯವ್ರು ಮಾಡಬೇಕಲ್ವ ಅಂತ ಅಪ್ಪನ ಕೈಯಲ್ಲೇ ಮಾಡಿಸಿ ಅಂತ ಹೇಳಿದ್ರು. ಅಪ್ಪನೇ ಮಾಡ್ತಾಯಿದ್ರು ಇಲ್ಲಿ ಪೂಜೆ ಎಲ್ಲನೂ. ಆ ಟಿ ಟಿಗೆಲ್ಲ ಪೂಜೆ ಮಾಡಿ ಅವ್ರು ಕ್ಷೇಮವಾಗಿ ಹೋಗಲಿ ಅಂತ ಹೇಳ್ಬಿಟ್ಟು ಎಲ್ಲರೂ ಕೇಳ್ಕೊಳ್ಳೋದು ಅಷ್ಟೇ. ನೋಡ್ತಾ ಇದ್ರಲ್ವ ಇಲ್ಲಿ ಸುತ್ತಿರುವಂಥ ಜನ, ಸುಮಾರು ಒಂದು ಟಿ ಟಿಗೆ ಇಷ್ಟೊಂದು ಜನ ಫ್ಯಾಮ್ಲಿ ಮೆಂಬರ್ಸ್ ಇದ್ದೀವಿ. ಇನ್ನು ಎರಡು ಮೂರು ಟಿ ಟಿ ಅಷ್ಟು ಜನ ಇದ್ದರು, ತುಂಬ ಜನನೇ ಇದ್ದರು ಟಿ ಟಿ ಅಂದರೆ ಹೊರಡುವಂಥದ್ದು. ಅದಕ್ಕೋಸ್ಕರ ನಾವು ಒಂದ್ಸರಿ ನಾವೇ ಪೂಜೆ ಮಾಡ್ಕೊಂಡು ಹೊರಡೋಣ ಅಂದ್ಬಿಟ್ಟು ಬಂದುಬಿಟ್ವಿ. ಯಾಕಂದರೆ ಅವ್ರಿಗಿನ್ನ ಇಟ್ಕೊಂಡಿದ್ರೆ ಅವ್ರು ಬರ್ತಾರೆ ಅಂತ ಕಾಯ್ಕೊಂಡ್ರೆ ಏನಾದ್ರು ಲೇಟ್ ಆಗಿಬಿಡುತ್ತೆ, ಇವ್ರು ಬೇಗ ಬೇಗ ಹೊರಡಬೇಕು ಅಂತ ಇದ್ರಲ್ವ, ಅದಕ್ಕೋಸ್ಕರ. ನಮ್ಮ ಸುಚಿ ಸಹ ಹೋಗೋದಕ್ಕೆ ರೆಡಿ ಇದ್ದ, ಟ್ರಿಪ್ಗೆ ಹೋಗೋದಕ್ಕೆ ಅಂದ್ಬಿಟ್ಟು, ಬಟ್ ಹೋಗಲಿಲ್ಲ. ಸುಮ್ಮನೆ ಅವನ ರೇಗಿಸ್ತಾ ಇದ್ವಿ ಅಷ್ಟೇ, ಅಲ್ಲಿ ಹೋಗ್ತೀಯಾ ಹೊರಡು, ಬೇಡ ನಿನ್ನ ಮನೇಲಿ ಇರಬೇಡ ಅಂದ್ಬಿಟ್ಟು. ಕೊನೆಯದಾಗಿ ಇವಾಗ ಅವರು ಸಹ ಹೊರಡಿದ್ರು ಟಿ ಟಿಯಲ್ಲಿ. ನಾನು ಈ ವಿಡಿಯೋ ಸಹ ಇಲ್ಲಿಗೆ ಎಂಡ್ ಮಾಡ್ಕೋತಾ ಇದ್ದೀನಿ. ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೊಂಡು ಇಷ್ಟ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ ಹೊಸ ನೋಡಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you so much for watching. Take care. Bye.